ನಗರಸಭೆಯ ಹೊರಗುತ್ತಿಗೆ ಆಧಾರದ ಸಿಬ್ಬಂದಿಗಳಿಗೆ ನೇರ ಪಾವತಿ ವೇತನ ಪಾವತಿ ಮಾಡುವಂತೆ ಒತ್ತಾಯಿಸಿ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಿಗಿಂದು ನಗರದಲ್ಲಿ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಇವರ ವತಿಯಿಂದ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷ ಪಿ ರಘು ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಿತ್ರದುರ್ಗದ ನಗರಸಭೆಯಲ್ಲಿ 15ರಿಂದ 20 ವರ್ಷಗಳಿಂದ ಸುಮಾರು 100 ಜನ ನೀರು ಸರಬರಾಜು ಸಿಬ್ಬಂದಿಗಳನ್ನು ಹೊರಗುತ್ತಿಗೆ ಮೂಲಕ ಸೇವೆಯಲ್ಲಿ ನೇಮಿಸಲಾಗಿದೆ. ಪ್ರತಿದಿನ 24 ಗಂಟೆಗಳು ಸಹ ನಿರಂತರ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇನ್ನು ಇವರು ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದು ಅತ್ಯಂತ ಕಡು ಬಡವರಾಗಿದ್ದಾರೆ. ಇನ್ನು ಇವರಿಂದ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಕೌಟುಂಬಿಕ ಜೀವನ ನಡೆಸುವುದು ತುಂಬ ಕಷ್ಟಕರವಾಗಿದೆ. ಇನ್ನು ಇವರಿಗೆ ಯಾವುದೇ ರೀತಿಯ ಸೇವಾ ಭದ್ರತೆ ಇಲ್ಲದೆ ಇರುವುದಿಲ್ಲ. ಆದ್ದರಿಂದ ಈ ಒಂದು ಹೊರಗುತ್ತಿಗೆ ನೀರು ಸರಬರಾಜು ಸಿಬ್ಬಂದಿಗಳಿಗೆ ನೇರ ಪಾವತಿಯಡಿ ವೇತನ ಪಾವತಿಸುವಂತೆ ಆಗ್ರಹಿಸಿ ಈ ಒಂದು ಮನವಿ ಸಲ್ಲಿಸಲಾಯಿತು. ಇನ್ನು ಇವರ ಮನವಿಗೆ ಸ್ಪಂದಿಸಿದ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷ ಪಿ ರಘು ಅವರು ಈ ಬಗ್ಗೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ಕೂಡ ನೀಡಿದ್ದಾರೆ.
ಕೆಲಸ ಮಾಡ್ಕೊಂತೀರ ವೈಯಕ್ತಿಕ, ಅದು ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ಅದು ತಪ್ಪಿಲ್ಲ. ಆದ್ರೆ ಇವ್ರು ಯಾರಿಗೂ ಕುಟುಂಬದವರಿಗೆ
ನಾವು ಮಾಡ್ತಿರೋ ಕೆಲಸಕ್ಕೆ ರಾತ್ರಿ ಹಗಲು ಮಾಡ್ತಾ ಇದ್ದೀವಿ, ನಮಗೆ ಸೇವೆ ಭದ್ರತೆ ಇಲ್ಲ. ಏನನ್ನ ಅಕಸ್ಮಾತ್ ಆದ್ರೂ ನಮ್ಗೆ ಯಾವ ಗೌರ್ಮೆಂಟ್ ನಮಗೆ ಬರಲ್ಲ. ಮಾಡ್ತಾ ಇದೀವಿ ಅಷ್ಟೇ. ಕಮಿಷನ್ ಹೋಗುತ್ತೆ, ಮತ್ತೆ ನಮ್ದಾಗ ಅದು
ಅಲ್ಲ, ಗೊತ್ತು ಗೊತ್ತು ಗೊತ್ತು.
ಅದು ಅದು ಅದು
PF ನಮ್ದ್ರಾಗು ನಮ್ದೇ ಮುರಿದಾಕ್ತಾರೆ, ಅವ್ರದ್ದು ಸೇರ್ಸಾಕಲ್ಲ ಇದಕ್ಕೆ, ನಮ್ದೇ ಮುರಿದಾಕ್ತಾರೆ PF.
ಇದ್ರಲ್ಲೇ PF ಆಮೇಲೆ ಕಮಿಷನ್ ಎಲ್ಲ ಮುರ್ಕಂಡೆ.
ಅಲ್ಲ, ಒಂದ್ ಸೈಡ್ ಅವ್ರು ಹಾಕ್ಬೇಕು, ಹಾಕಲ್ಲ ಅವರು, ನಮ್ದೇ ಹಾಕ್ತಾರೆ.
ಇಲ್ಲ, ನಾವು ಅವ್ರು ಗುತ್ತಿಗೆದಾರ ಹಾಕಕ್.
ಅದಾಗೆ PF ದುಡ್ಡು ಕೊಡಬೇಕು ಸುಮ್ಮನೆ ಅವ್ರು ಆ ಕಮಿಷನ್ ತಗೊಂತಾರೆ, ನಮಗೆ ಬರೋ ನಮಗೆ ಸ್ಯಾಲ್ರಿ ಬರ್ತಿದಾವೆ. ಈಗ ಏನೋ ಆಯ್ತು ಹೆಚ್ಚು ಕಮ್ಮಿ ನಮ್ಮ ಫ್ಯಾಮಿಲಿ ಮಾಡ್ತಿರೋದು ನಾವು ಇದಕ್ಕೆ ಒಪ್ಕೊಂಡು ಇದಕ್ಕೆ ನಾವು ಮಾಡ್ತಿರೋದು. ಈಗ ಅದೇನೋ ಹೆಚ್ಚು ಕಮ್ಮಿ ಆದ್ರು ನಾಲ್ಕೈದು ಜನ ಅವ್ರಿಗೆ ಯಾವ್ದು
ಇವರು ಪೌರ ವಾಲ್ಮೆನ್ ಇವರು ಕರ್ನಾಟಕದಲ್ಲಿ 6,000 ಜನ ಇದ್ದಾರೆ. 6,000 ಜನ. ಇವ್ರನ್ನ ಸಪ್ರೇಟ್ ವಿಂಗಡಿಸಿದ್ರೆ ಇವರು ಈಗ ಅಲ್ಲೂ ಸಂಘದ ಸೇರ್ಪಡೆ, ಅಲ್ಲೂ ಸಂಘದ ಸೇರ್ಪಡೆ, ಅವ್ರದ್ದು 18-20 ಸಾವಿರ ಜನ ಆಗ್ತಾರೆ. ಇಲ್ಲಿಗೆ ಪೌರ ಕಾರ್ಮಿಕರಿಗೆ ಹೋದ್ರೆ ಎಲ್ಲ 20-30 ಸಾವಿರ ಲೆವೆಲ್ಗೆ ಬರ್ತಾರೆ ಜನ. ಅದಕ್ಕೆ ಅವಾಗ ಏನ್ ಮಾಡ್ತಾರೆ ಸ್ವಲ್ಪ ಈ ಸಂಘ
ಎಲ್ಲರೂ ಅಧ್ಯಕ್ಷರಿಗೆ ಮೆಮೊರಂಡಮ್ ಮಾಡಕ್ ಹೇಳ್ರಿ ನೀವು ಬಂದು.
ಅದನ್ನ ನಾನು ಅದು ಪ್ಲಾನ್ ಪ್ರಕಾರ ಮಾಡ್ಬೇಕಂತ ಇರೋಣ ಇವ್ರನ್ನ.
ನಮ್ಮದು ಡಿಲೇ ಆಗ್ತದಣ್ಣ. ಇವಾಗ ಎಲ್ಲ ಗ್ರೂಪಿಂದ ಎಲ್ಲ ಎಂಪ್ಲಾಯ್ಸ್ಗಳು ತಗೊಂಡೋದ್ರೆ ಆರ್ಥಿಕ ಇಲಾಖೆಯಿಂದ ವಾಪಸ್ ಬಂದಿದೆ.
ನಮ್ ಜೊತೆಗೆ ಎಲ್ಲರಿಗೂ ಸೇರ್ಸಿದ್ದಾರೆ ಇವರು.
ಯಾವ್ದಂತ ಮಾಡ್ತಾರೆ ಸರ್? ಇವ್ರದ್ದು ಇವೆರಡು ಸಮಸ್ಯೆ ಐತಲ್ಲ ಇವು. ಬಟ್ ಇವರಿಗೆ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಸಪೋರ್ಟ್ಸ್ ಯಾರಿಲ್ಲ. ಉಪಯೋಗಿಸ್ಕೊಂತೀವಿ ಬರ್ರಿ ಜನ ಅಂದ್ರೆ ಪೌರ ಕಾರ್ಮಿಕರ ಜೊತೆಗೂ ಅವ್ರ ಜೊತೆಗೂ ಹೋಗ್ತಾರೆ, ಪೌರ ನೌಕರ ಜೊತೆಗೂ ಹೋಗ್ತಾರೆ. ಈಗ ಒಂದ್ 50 ಬೇಡಲ್ಲ ಅದು.
ಸ್ಟ್ರೈಕ್ ಮಾಡಿರಿ ಎಲ್ಲ.
ವರ್ಷದಿಂದ ಮಾಡ್ತಾ ಇದ್ರಲ್ಲ, ಯಾರ್ಯಾರು ಏಜೆನ್ಸಿ ತಗೊಂತಾರ ಅವ್ರ ಏಜೆನ್ಸಿ ಗಾಡಿ ಕೆಲಸ ಮಾಡ್ಕೊಂತ ಬರ್ತಾರೆ.
ಈಗ ಅಂದ್ರೆ ಬಟ್ ಒಬ್ಬರೇ ಹಣ.
ಎಲ್ಲ ದಾಖಲೆ ನೋಟಿಸ್ ಕೊಟ್ಟು ನಾನು ಉತ್ತರ ಕೇಳ್ತೀನಿ, ಅವ್ರು ಉತ್ತರ ಕೊಡ್ಬೇಕು, ಇಲ್ಲ ಅಂತಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಂತಾರೆ ಅಂತ ಲೆಟರ್ ಬರೀತೀನಿ ಬೆಳಿಗ್ಗೆ.
ನಾಳೆ ಅಕ್ಲಾಸ್ಮೆಂಟ್ ಜೊತೆಗೆ
ಆಕ್ಷನ್ ತಗೊಳಕ ನನಗೆ ಶಕ್ತಿ ಐತೆ, ತಗೊಂತೀನಿ
ನನಗೆ ಫೋನ್ ಮಾಡು, ನಾನು ಕಳಿಸ್ತೀನಿ, ಮೇಲ್ ಮಾಡ್ತೇನೆ.
ಅದನ್ನ. ಆಯೋಗದಿಂದ ವರದಿ ಕೊಟ್ಟು ಇದನ್ನ ಶಿಫಾರಸ್ ಮಾಡಿ ಒತ್ತಡ
ಶಿಫಾರಸ್ ಆಗತ್ತೆ.
ನಿಮ್ಮ ಕಡೆಯಿಂದ ಶಿಫಾರಸು
ಹೇರೋದಕ್ಕೆ.
ನೋಡೋಣ, ಈ ಗ್ರೂಪ್ಗಳಾಗಿ ಹಿಂಗ ಆಗ್ತಾರೆ.
ಮಾಡ್ಲಿ ಅಂತ.